ಸಾವಿನ ಓಟ ಸಂಚಿಕೆ 17. ಮಾರನೆಯ ದಿನದಿಂದ ಪ್ರತಿದಿನ ರಾತ್ರಿ 10 ಗಂಟೆಗೆ ಸಾಗರ್, ಪ್ರಜ್ವಲ್ ಮತ್ತು ಉದಯ್ ತಮ್ಮ ಕೊಠಡಿಯ ಬಾಲ್ಕನಿಯಲ್ಲಿ ಯಾರಿಗೂ ಕಾಣದಂತೆ ಕುಳಿತು ಮಹಾಕಾಳಿ ದೇವಸ್ಥಾನದ ಕಡೆಗೆ ದೃಷ್ಟಿ ನೆಟ್ಟರು. ಏನಾದರೂ ಮಾಂತ್ರಿಕ ಘಟನೆ ನಡೆಯಬಹುದೇ ಎಂದು ಕಾತರದಿಂದ ವೀಕ್ಷಿಸುತ್ತಿದ್ದರು. ಸುಮಾರು 11 ಗಂಟೆ ಸಮಯವಿರಬೇಕು. ಇದ್ದಕ್ಕಿದ್ದಂತೆ ಗೋಡೆ ಇಬ್ಬಾಗವಾಯಿತು. ಗೋಡೆಯೊಳಗಿದ್ದ ಬಾಗಿಲು ತೆರೆಯಿತು ಮತ್ತು ಯಾರೋ ಏನನ್ನೋ ಹೊತ್ತುಕೊಂಡು ಹೋಗುತ್ತಿದ್ದರು. ಅದು ಸ್ಪಷ್ಟವಾಗಿ ಕಾಣಿಸುತ್ತಿರಲಿಲ್ಲವಾದ್ದರಿಂದ ಸಮೀಪಕ್ಕೆ ಹೋಗಿ ನೋಡಿದರು. ಅಲ್ಲಿ ಹೊತ್ತೊಯ್ಯುತ್ತಿರುವವರು ಕಾಣಿಸುತ್ತಿರಲಿಲ್ಲ, ಆದರೆ ವಸ್ತುಗಳು ಮಾತ್ರ ಸ್ವಲ್ಪ ಎತ್ತರದಲ್ಲಿ ಚಲಿಸುತ್ತಿದ್ದವು. ಇದು ಹೇಗೆ ಸಾಧ್ಯ ಎಂದು ಅವರು ಯೋಚಿಸತೊಡಗಿದರು. ಹೀಗಿರುವಾಗ ಪ್ರೀತಿಯ ಧ್ವನಿಯಲ್ಲಿ, ಸಾಗರ್, ಪ್ರಜ್ವಲ್, ಉದಯ್, ಸಾಕು ನೋಡಿದ್ದು, ಈಗ ಹೋಗಿ ಮಲಗಿಕೊಳ್ಳಿ ಎಂಬ ಮಾತು ಕೇಳಿಸಿತು. ಅಲ್ಲದೆ ಹೊತ್ತೊಯ್ಯುತ್ತಿದ್ದ ವಸ್ತುಗಳು ಅದೇ ಗೋಡೆಯಲ್ಲಿದ್ದ ಬಾಗಿಲಿನಿಂದ ಹಿಂದಿರುಗುತ್ತಿದ್ದವು. ಇದನ್ನು ನೋಡಿದ ಎಲ್ಲರೂ ಗಾಬರಿಯಿಂದ ಓಡಿ ತಮ್ಮ ಕೊಠಡಿಯನ್ನು ಸೇರಿಕೊಂಡರು. ಆದರೆ ಮುಂಜಾನೆ ಮಹಾಕಾಳಿ ದೇವಸ್ಥಾನದ ಮುಂಭಾಗದಲ್ಲಿ ಮಲಗಿದ್ದರು. ಅವರ ಸುತ್ತ ನೂರಾರು ಕಾಗೆಗಳು ಸುತ್ತುವರೆದು ಕಾಕ ಎಂದು ಕೂಗುತ್ತಿದ್ದವು. ಇದನ್ನು ನೋಡಿದ ಎಲ್ಲರೂ ಅಲ್ಲಿಗೆ ಓಡಿಬಂದು ಜೋರಾಗಿ ಅಳತೊಡಗಿದರು. ಅಳುವಿನ ಶಬ್ದ ಕೇಳಿ ಮೂವರಿಗೂ ಎಚ್ಚರವಾಯಿತು. ಇವರು ಎದ್ದು ನಿಲ್ಲುತ್ತಿದ್ದಂತೆ ದೆವ್ವ ದೆವ್ವ ಎಂದು ಕಿರುಚುತ್ತಾ ಹಿಂದೆ ಸರಿದರು. ಆದರೆ ಆ ಮೂರು ಜನರು ಸತ್ತಿಲ್ಲ ಎಂದು ತಿಳಿದ ನಂತರ ಸಮೀಪಕ್ಕೆ ಬಂದರು. ಸಾಗರ್, ಉದಯ್ ಮತ್ತು ಪ್ರಜ್ವಲ್ಗೆ ತಾವು ಇಲ್ಲಿ ಹೇಗೆ ಬಂದು ಮಲಗಿದೆವು ಎಂಬ ಪ್ರಶ್ನೆ ಕಾಡತೊಡಗಿತು. ಹಾಗೂ ಹೀಗೂ ಆಘಾತದಿಂದ ಹೊರಬಂದ ಅವರು ನಂತರ ನಡೆದ ಘಟನೆಯನ್ನು ಎಲ್ಲರಿಗೂ ವಿವರಿಸಿದರು. ಆಗ ಪುಟ್ಟಸ್ವಾಮಿ, ಅದು ನಿಮ್ಮ ಭ್ರಮೆ. ನೀವು ತಿಳಿದುಕೊಂಡಂತೆ ಗೋಡೆಯೊಳಗೆ ಬಾಗಿಲು ಬರಲು ಹೇಗೆ ಸಾಧ್ಯ? ಯಾವಾಗಲೂ ಅದರ ಬಗ್ಗೆ ಯೋಚಿಸುತ್ತಿರುವುದರಿಂದ ನಿಮಗೆ ಈ ರೀತಿಯ ಅನುಭವವಾಗಿದೆ. ಅಷ್ಟೇ ಅಲ್ಲದೆ ಇನ್ನು ಮುಂದೆ ನೀವು ನಿಮ್ಮ ಕೊಠಡಿಯನ್ನು ಬದಲಿಸಿ ಯಾರೂ ಕೂಡ ಬಾಲ್ಕನಿಗೆ ಹೋಗಬೇಡಿ ಎಂದು ಹೇಳಿ ಕಳುಹಿಸಿದನು. ಆದರೆ ಸಾಗರ್, ಪ್ರಜ್ವಲ್ ಮತ್ತು ಉದಯ್ಗೆ ತಾವು ಕಂಡದ್ದು ಕನಸ ಅಥವಾ ನನಸ ಎಂಬ ಗೊಂದಲ ಉಂಟಾಯಿತು. ಕೊನೆಗೆ ಇದೆಲ್ಲ ಆ ದುಷ್ಟಶಕ್ತಿಯ ಆಟವಿರಬೇಕು ಎಂದು ತಿಳಿದು ಸುಮ್ಮನಾದರು. ಯಾರ ಕಣ್ಣಿಗೂ ಗೋಚರಿಸದ ಸನ್ನಿವೇಶಗಳು ಕೇವಲ ನಮಗ್ಯಾಕೆ ಕಾಣಿಸುತ್ತಿವೆ? ಇದರ ಮರ್ಮವೇನು ಎಂಬ ಗೊಂದಲ ಸಾಗರ್, ಉದಯ್ ಮತ್ತು ಪ್ರಜ್ವಲ್ನನ್ನು ಕಾಡಲಾರಂಭಿಸಿತು. ಅಲ್ಲದೆ ಕಳೆದ ರಾತ್ರಿ ನಮಗೆ ಏಕೆ ಪ್ರೀತಿಯ ಧ್ವನಿ ಕೇಳಿಸಿತು? ಅದಕ್ಕೆ ಕಾರಣವಾದರೂ ಏನು? ಅವಳೆನಾದರೂ ದೆವ್ವವಾಗಿದ್ದಾಳಾ? ನಮ್ಮನ್ನು ಹಿಂಬಾಲಿಸುತ್ತಿದ್ದಾಳೆಯೇ ಎಂಬ ಆತಂಕವು ಅವರಲ್ಲಿ ಮತ್ತಷ್ಟು ಭಯವನ್ನುಂಟು ಮಾಡಿತು. ನಂತರ ಮೂವರು ಸ್ನೇಹ ಮತ್ತು ಸಿಂಚನಳಿದ್ದ ರೂಮಿಗೆ ಬಂದರು. ಅವರಿನ್ನೂ ಮಲಗಿರಲಿಲ್ಲ. ಇವರು ಬಂದದ್ದನ್ನು ಕಿಟಕಿಯಲ್ಲಿ ಗಮನಿಸಿದ ಸ್ನೇಹ ಬಾಗಿಲನ್ನು ತೆರೆದಳು. ನಂತರ ಐದು ಜನರು ಕುಳಿತು ಇಲ್ಲಿನ ಸಮಸ್ಯೆ ಬಗ್ಗೆ ಯೋಚಿಸುತ್ತಾ, ಇಲ್ಲಿ ಯಾವುದೋ ಒಂದು ನಿಗೂಢ ರಹಸ್ಯವಿದೆ. ಅಲ್ಲದೆ ಆ ರಹಸ್ಯಕ್ಕೂ ನಾಲ್ಕನೇ ಅಂಕಿಗೂ ಏನೋ ಒಂದು ಸಂಬಂಧವಿದೆ. ಅದನ್ನು ಭೇದಿಸದ ಹೊರತು ನಮ್ಮೂರ ಸಿಟಿ ಕಾಲೇಜಿನ ಸಮಸ್ಯೆ ಬಗ್ಗೆ ತಿಳಿಯುವುದಿಲ್ಲ ಎಂದು ನಿರ್ಧರಿಸಿದರು. ಕೊನೆಗೆ ಎಲ್ಲರೂ ಒಂದು ತೀರ್ಮಾನಕ್ಕೆ ಬಂದರು. ಮುಂದಿನ ಹುಣ್ಣಿಮೆಯಂದು ಯಾರಿಗೂ ಗೊತ್ತಾಗದ ರೀತಿಯಲ್ಲಿ ಎಲ್ಲರೂ ನಮ್ಮೂರ ಸಿಟಿ ಕಾಲೇಜ್ ಅನ್ನು ಬಿಟ್ಟು ದೆಹಲಿಯಲ್ಲಿ ತಾವು ಉಳಿದುಕೊಂಡಿದ್ದ ರೆಸಾರ್ಟ್ಗೆ ಹೋಗುವುದು ಹಾಗೂ ಅಲ್ಲಿ ಆ ಕೋಣೆಯಲ್ಲಿರುವ ದುಷ್ಟಶಕ್ತಿಯ ಬಗ್ಗೆ ತಿಳಿದುಕೊಂಡು ಮುಂದಿನದರ ಬಗ್ಗೆ ಯೋಚಿಸುವುದು. ಅಲ್ಲಿಯವರೆವಿಗೂ ಯಾರ ಬಳಿಯೂ ಇದರ ಬಗ್ಗೆ ವಿಷಯ ವಿನಿಮಯ ಮಾಡಿಕೊಳ್ಳಬಾರದು ಎಂಬ ತೀರ್ಮಾನಕ್ಕೆ ಬಂದರು. ಹುಣ್ಣಿಮೆ ಬರಲು 3 ದಿನ ಬಾಕಿ ಇತ್ತು. ಅದಕ್ಕಾಗಿ ತಮಗೆ ಬೇಕಾದ ಅಗತ್ಯ ವಸ್ತುಗಳನ್ನು ಜೋಪಾನವಾಗಿ ತಮ್ಮ ಕಾರಿನಲ್ಲಿ ಶೇಖರಿಸಿಟ್ಟಿದ್ದರು. ನಾವೆಲ್ಲರೂ ಒಟ್ಟಿಗೆ ಇಲ್ಲಿಂದ ಕಾಣೆಯಾದರೆ ಎಲ್ಲರಿಗೂ ಅನುಮಾನ ಬರುತ್ತದೆ ಎಂದು ಉದಯ್ ಒಂದು ಯೋಜನೆಯನ್ನು ಹೇಳಿದ. ಒಂದು ದಿನದ ಮುಂಚೆ ನಾನು ಬಿಡದಿಯ ಸಮೀಪದ ಬೈರಮಂಗಲ ಗ್ರಾಮದ ಬಳಿ ಕಾಯುತ್ತಿರುತ್ತೇನೆ. ಅಲ್ಲದೆ ನಾನು ಹೋಗಿರುವುದು ಎಲ್ಲಿಗೆ ಎಂಬುದು ನಮಗೆ ಗೊತ್ತಿಲ್ಲದಂತೆ ನಟಿಸೋಣ. ನಂತರ ಸ್ನೇಹ ಮತ್ತು ಸಿಂಚನ ಇದ್ದಕ್ಕಿದ್ದಂತೆ ಕಾಲೇಜಿನ ಕ್ಯಾಂಪಸ್ಸಿನಿಂದ ಹೊರಗೆ ಹೋಗಲಿ. ಅವರನ್ನು ಹುಡುಕಲು ಪ್ರಾರಂಭಿಸುತ್ತಿದ್ದಂತೆ ನಾನು ಮತ್ತು ಪ್ರಜ್ವಲ್ ಅವರನ್ನು ಹುಡುಕುತ್ತಾ ಎಲ್ಲರ ಗಮನವನ್ನು ಬೇರೆಡೆ ವರ್ಗಾಯಿಸಿ ನಮ್ಮೂರ ಸಿಟಿ ಕಾಲೇಜಿನ ಮೋರಿಯಲ್ಲಿ ನಡೆದು ನವಸಿಟಿಯ ಕಾವೇರಿ ಪೈಪ್ ಬಳಿ ಹೊರಗೆ ಬರುತ್ತೇವೆ. ಯಾರಿಗೂ ಅನುಮಾನ ಬರುವುದಿಲ್ಲ. ನಂತರ ಎಲ್ಲರೂ ಬಿಡದಿಯಲ್ಲಿ ಸೋಮವಾರ ಸಂಜೆ 4 ಗಂಟೆಗೆ ಒಟ್ಟಿಗೆ ಸೇರೋಣ ಎಂದು ನಿರ್ಧರಿಸಿದರು.